ಈ ತುಂಗಭದ್ರಾ ಡ್ಯಾಂಗೆ ಸಂಬಂಧಪಟ್ಟ ಹಾಗೆ ಆ ಗೇಟ್ ಕೊಚ್ಕೊಂಡು ಹೋಗಿ ನಾಲ್ಕು ದಿನ ಉರುಳಾಗಿದೆಯಲ್ಲ, ಲಕ್ಷ ಲಕ್ಷ ಕ್ಯೂಸೆಕ್ ನೀರು ಈ ಕ್ಷಣದವರೆಗೂ ಸಮುದ್ರ ಸೇರ್ತಾ ಇದೆ. ಇದರ ನಡುವೆ ಗೇಟ್ ತಯಾರಿಕೆ ಕೆಲಸ ಅಂತಿಮ ಘಟ್ಟ ತಲುಪಿದ್ದು, ಇವತ್ತು ರಾತ್ರಿಯೇ ಆಪರೇಷನ್ ಆರಂಭ ಆಗುತ್ತೆ ಅಂತ ಅಂದಾಜಿಸಲಾಗಿದೆ.
ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯ ಈಗಾಗಲೇ ಭರದಿಂದ ಸಾಗ್ತಾ ಇರುವಂತದ್ದು.
ಇವತ್ತು ಸ್ಟಾಪ್ ಗೇಟ್ಗೆ ಪೂಜೆಯನ್ನು ಮಾಡಿದ್ದಾರೆ. ಇವತ್ತು ಫಸ್ಟ್ ಎ ಇದೇನೆ ಸ್ಟಾಪ್ ಗೇಟ್ ಆಗಬೇಕಂತ. ಈಗ
ನಾರಾಯಣ ಇಂಜಿನಿಯರ್ಸ್ ವರ್ಕ್ಸ್ ನಲ್ಲಿ ಎಲ್ಲವೂ ಕೂಡ ತೆಗೆದುಕೊಂಡು ಈಗಾಗಲೇ ವರ್ಕರ್ಸ್ ಡ್ಯಾಮ್ ಕಡೆ ಹೋಗ್ತಾ ಇರೋ ದೃಶ್ಯವನ್ನು ಗಮನಿಸ್ತಾ ಇರ್ಬೋದು. ಈಗಾಗಲೇ ಜೆ ಎಸ್ ಡಬ್ಲ್ಯೂ ಸಿಬ್ಬಂದಿ ಮತ್ತು ಡ್ಯಾಮ್ ತಜ್ಞ ಕನ್ಯಾಯ ನಾಯ್ಡು ಅವರ ಜೊತೆಗೆ ಜೀವವನ್ನ ಪಣಕ್ಕಿಟ್ಟು ಕೆಲಸವನ್ನ ಮಾಡ್ತಾ ಇರುವಂತದ್ದು.
ಭರದಿಂದ ಸಾಗಿರೋ ಗೇಟ್ ನಿರ್ಮಾಣ ಕಾರ್ಯ, ಗೇಟ್ ಅಳವಡಿಸಲು ಸನ್ನದ್ಧವಾಗಿರೋ ಕ್ರೇನ್ಗಳು, ಜಲರಾಶಿಯ ನಡುವಿನ ಬಿಗ್ ಆಪರೇಷನ್ಗೆ ಕೌಂಟ್ ಡೌನ್ ಶುರುವಾಗಿದ್ದು ವಿಘ್ನ ನಿವಾರಕನ ಪೂಜೆಯೂ ನಡೆದಿದೆ. ತುಂಗಭದ್ರಾ ಡ್ಯಾಂಗೆ ಗೇಟ್ ಅಳವಡಿಸಲು ಕ್ಷಣಗಣನೆ, ವಿಘ್ನ ನಿವಾರಕನ ಪೂಜೆ, ಕ್ರೇನ್ಗಳು, ತಂತ್ರಜ್ಞರು ಸನ್ನದ್ಧ. ನಾಲ್ಕು ದಿನವೇ ಉರುಳಿ ಹೋಯಿತು. ಲಕ್ಷ ಲಕ್ಷ ಕ್ಯೂಸೆಕ್ ನೀರು ಈ ಕ್ಷಣದವರೆಗೂ ವ್ಯರ್ಥವಾಗಿ ಹರಿದು ಹೋಗ್ತಿದೆ. ತುಂಗಭದ್ರಾ ಡ್ಯಾಂ ಬಳಿ ಇಂಥ ದೃಶ್ಯ ಕಂಡ್ರೆ ಅತ್ತ ವರ್ಕ್ಶಾಪ್ಗಳಲ್ಲಿ ಯುದ್ಧೋಪಾದಿಯಲ್ಲಿ ಗೇಟ್ಗಳ ನಿರ್ಮಾಣ ಕಾರ್ಯವಾಗ್ತಿದೆ. ಹೊಸಪೇಟೆಯ Narayana engineering works, Jindal steel works ಹಾಗೂ ಕೊಪ್ಪಳದ ಹಿಂದೂಸ್ತಾನ್ ಕಂಪನಿ ಸೇರಿದಂತೆ ಮೂರು ಕಡೆ ಗೇಟ್ ನಿರ್ಮಾಣವಾಗ್ತಿದ್ದು, ಗೇಟ್ಗಳು ಫಿನಿಶಿಂಗ್ ಹಂತಕ್ಕೆ ಬಂದಿವೆ.
ಕೊಪ್ಪಳ ತಾಲೂಕಿನ ಹೊಸಳ್ಳಿ ಗ್ರಾಮದಲ್ಲಿ ಹಿಂದೂಸ್ತಾನ್ ಇಂಜಿನಿಯರಿಂಗ್ ವರ್ಕ್ಸ್ ಅನ್ನುವಂಥದ್ದೊಂದು ಕಂಪನಿಯಲ್ಲಿ ಎರಡು ಗೇಟ್ಗಳನ್ನ ತಯಾರು ಮಾಡಲಾಗ್ತಾ ಇದೆ. ಮೂರು ಗೇಟ್ಗಳು ಹೊಸಪೇಟೆಯಲ್ಲಿ ಸಿದ್ಧ ಆಗ್ತಾ ಇದ್ರೆ ಮತ್ತೆರಡು ಗೇಟ್ಗಳನ್ನ ಈ ಹೊಸಳ್ಳಿಯಲ್ಲಿರ್ತಕ್ಕಂಥ ಹಿಂದೂಸ್ತಾನ್ ಇಂಜಿನಿಯರಿಂಗ್ ವರ್ಕ್ಸ್ ಘಟಕದಲ್ಲಿ ತಯಾರು ಮಾಡ್ತಾ ಇರುವಂಥದ್ದು. ಕಳೆದ ಮೂರು ದಿನಗಳಿಂದ ನಲವತ್ತಕ್ಕೂ ಹೆಚ್ಚು ಸಿಬ್ಬಂದಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಶ್ರಮವಹಿಸಿ ಇಲ್ಲಿ ಎರಡು ಗೇಟ್ಗಳನ್ನ ತಯಾರು ಮಾಡೋದೊಂದು ಕೆಲಸವನ್ನ ಮಾಡ್ತಾ ಇದ್ದಾರೆ.
ಇನ್ನು ಗೇಟ್ ನಿರ್ಮಾಣ ಒಂದ್ ಕಡೆಯಾದ್ರೆ, ಇತ್ತ ಹತ್ತೊಂಬತ್ತನೇ ಗೇಟ್ ಬಳಿ crane, welding gas, oxygen cylinder ಸೇರಿದಂತೆ ಎಲ್ಲಾ ಸಲಕರಣೆಗಳನ್ನು ಶಿಫ್ಟ್ ಮಾಡಲಾಗಿದೆ.
ಕಾರ್ಯನ ನಿರ್ವಹಿಸೋಸ್ಕರ ಬೃಹದಾಕಾರದ ಎರಡು ಕ್ರೇನ್ಗಳು ಆ ತುಂಗಭದ್ರಾ ಡ್ಯಾಮ್ ಮೇಲೆ ಹೊರಟಿರುವಂತಹ ದೃಶ್ಯಗಳನ್ನು ಕೂಡ ತಾವು ಗಮನಿಸಬಹುದು.
ಅಷ್ಟಕ್ಕೂ ಮೊದಲ ಗೇಟ್ ಆಗಮಿಸಿದ್ರೆ ಇಂದು ರಾತ್ರಿ ವೇಳೆಯೇ ಗೇಟ್ ಅಳವಡಿಕೆ ಕೆಲಸ ಆರಂಭ ಆಗಲಿದೆ. ಡ್ಯಾಂ ಸುರಕ್ಷತಾ ತಜ್ಞ ಕನ್ನಯ್ಯ ನಾಯ್ಡು ನೇತೃತ್ವದಲ್ಲೇ ಕೆಲಸ ನಡೀತಿದೆ. ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಹತ್ತೊಂಬತ್ತನೇ ಗೇಟ್ ಬಳಿ ಪೂಜೆ ನೆರವೇರಿಸಿ ಗೇಟ್ ಅಳವಡಿಕೆ ಕೆಲಸಕ್ಕೆ ಚಾಲನೆ ನೀಡಿದ್ರು. ಮೊದಲು ಸ್ಟಾಪ್ ಲ್ಯಾಗ್ ಗೇಟ್ ಅಳವಡಿಸ್ತೀವಿ ಅಂದ್ರು.
ತೊಂಬತ್ತೆರಡು ಟಿ ಎಮ್ ಸಿ ನೀರಿದೆ ಈಗ ಸದ್ಯಕ್ಕೆ. ಈಗ ಈಗ ಸ್ಟಾಪ್ ಗೇಟ್ ಆಗಿಬಿಟ್ರೆ ನೀರು ಆಚೆ ಹೋಗಲ್ಲ. ಈಗ ಸ್ಟಾಪ್ ಗೇಟ್ ಆ ಚೈನ್ ಲಿಂಕ್ ರೆಡಿ ಮಾಡಬೇಕಾದ್ರೆ ನಾವು ಅರವತ್ತು ಟಿ ಎಮ್ ಸಿ ಬಿಡಬೇಕಾಗ್ತದೆ. ಅದು ಮುಂದೆ ಆಮೇಲೆ ಇದರಲ್ಲಿ ಸ್ಟಾಪ್ ಗೇಟಲ್ಲಿ ಟ್ರಯಲ್ ಬೇಸಿಕಲ್ಲಿ ನೋಡ್ತಾರೆ. ಟೆಕ್ನಿಕಲ್ ಅವ್ರು ಏನು ಹೇಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇದಲ್ಲೇ ಸೆಟೆಟ್ ಆಗ್ತದೆ ಅಂತಾರೆ.
ಗೇಟ್ ಅಳವಡಿಕೆಗೂ ಮುನ್ನ ಗಂಗಾ ಪೂಜೆ ನೆರವೇರಿದ್ದು, ವಿಘ್ನಗಳು ಬಾರದಿರಲಿ ಅಂತ ವಿಘ್ನೇಶ್ವರ ಪೂಜೆಯನ್ನು ನೆರವೇರಿಸಲಾಗಿದೆ.
ದುರ್ಗಾ ಸಹಿತವಾಗಿ ಲಕ್ಷ್ಮೀನಾರಾಯಣ ಪೂಜೆಯನ್ನು ಮಾಡಿಕೊಂಡು ನಾವು ಕೂಷ್ಮಾಂಡ ಬಲಿ ಅಂತ ಕರಿತೀವಿ. ಕುಂಬಳಕಾಯಿ ಒಡೆದು ಪೂಜೆಯನ್ನು, ಅಂದರೆ ಗೇಟನ್ನು ಅಳವಡಿಸೋದಕ್ಕೆ ಯಾವುದೇ ರೀತಿ ವಿಘ್ನಗಳು ಬರಬಾರ್ದು ಅಂತ ಹೇಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾವು ಪ್ರಾರಂಭ ಮಾಡಿದ್ವಿ.
ಮೊನ್ನೆ ಮೊನ್ನೆ ಭತ್ತ ನಾಟಿ ಮಾಡಿರೋ ರೈತರಿಗೆ ಆತಂಕ. ಎರಡು ತಿಂಗಳಿಂದ ರಾಜ್ಯದಲ್ಲಿ ಉತ್ತಮ ಮಳೆಯಾದರೂ ಕೊಪ್ಪಳ ಜಿಲ್ಲೆಗೆ ವರುಣ ಕೃಪೆ ತೋರಿಲ್ಲ. ಬಿತ್ತನೆ ಕನಸನ್ನೇ ರೈತರು ಕೈಬಿಟ್ಟಿದ್ರು. ಆದ್ರೆ ಮಲೆನಾಡ ಮಳೆಗೆ ಡ್ಯಾಂ ತುಂಬ್ತಾ ಇದ್ದಂತೆ ಕೊಪ್ಪಳ ಜಿಲ್ಲೆಯಲ್ಲೇ ಅರವತ್ತೆಂಟು ಸಾವಿರ ಹೆಕ್ಟೇರ್ನಲ್ಲಿ ಭತ್ತ ನಾಟಿ ಮಾಡಲಾಗಿದೆ. ಆ ರೈತರಿಗೆಲ್ಲ ಈಗ ಢವ ಢವ ಶುರುವಾಗಿದೆ.
ಹೊರಗೆ ಹೋಗ್ಬಿಟ್ರೆ ನಮ್ಗೆ ಸಂತೋಷ ಏನೈತೆ? ಕಷ್ಟನಲ್ಲ. ಎರಡು ಬೆಳೆ ಬೆಳಿದ್ರೆ ನಮಗೆ ಉಳಿಯಾಕ ಭಾಳ ಕಷ್ಟ ಐತೆ. ಐವತ್ತು ಸಾವಿರ ಅರವತ್ತು ಸಾವಿರ ಇಡ್ತೀವಿ ಒಂದೊಂದು ಎಕರೆಗೆ, ಖರ್ಚುಗಳು ಭಾಳ ಆಗ್ಬಿಟ್ಟಾಗತ್ತ. ಈಗ ಉಳಿತಾಯ ಒಂದು ಬೆಳೆಗೆ ಎಲ್ಲಿ ಉಳಿತೈತೆ? ಈ ಬೆಳೆ ಅಂತೂ ಲಾಸ್ ಆಗತ್ತೆ. ಎಷ್ಟು ಏನು ಬೆಳೆ ಬರ್ತೋ ಅದೇ ನಮ್ಗೆ ಉಳಿತಾಯ.
ಗೇಟ್ಗಳಿಗೆ ಅಂತಿಮ ರೂಪ ನೀಡಲಾಗ್ತಿದ್ದು, ಯಾವುದೇ ಕ್ಷಣದಲ್ಲಾದರೂ ಪ್ಲಾನ್ ಒನ್ ಆರಂಭ ಆಗಲಿದೆ. ಈ ಕೆಲಸ ಸಕ್ಸಸ್ ಆಗೋದನ್ನೇ ಲಕ್ಷಾಂತರ ರೈತರು ಎದುರು ನೋಡ್ತಿದ್ದಾರೆ. ಬಳ್ಳಾರಿಯಿಂದ ವಿನಾಯಕ್ ಬಡಿಗೇರ್ ಜೊತೆ ಸಂಜಯ್, ಟಿವಿ ನೈನ್, ಕೊಪ್ಪಳ.